ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Rayarabhaktha ಎನ್ನುವಂತಹ ಚಾನೆಲ್ನವರು ರಾಯರ ದರ್ಶನ ಮಾಡಿಸಬೇಕು ಅಂತ ಎಲ್ಲರಿಗೂ ಅಪೇಕ್ಷೆ ಇರೋದ್ರಿಂದ ರಾಯರ ಬಗ್ಗೆ ಹೇಳಿ ಅಂತ ಹೇಳ್ತಾ ಹೇಳಿದ್ದಾರೆ. ರಾಯರ ಬಗ್ಗೆ ಹೇಳಲಿಕ್ಕೆ ಹೋದ್ರೆ ಅಂತ ಮಹಾತ್ಮರ ಬಗ್ಗೆ ಇನ್ನೊಬ್ಬ ಮಹಾತ್ಮೆ ಉಳ್ಳಂತವರೇ ಹೇಳಕ್ ಸಾಧ್ಯ. ಆದ್ರಿಂದ ನಾನು ಒಂದು ತೃಣಕ್ಕೆ ಸಮೂಲ ಸಮಾನನೂ ಅಲ್ಲ ಅಸ್ತಿಕ ನೋಡಿದ್ರೆ. ಆದರೆ ರಾಯರ ಬಗ್ಗೆ ಹೇಳಿ ನನ್ನ ಒಂದು ಶರೀರವನ್ನ ವಾಕನ್ನ ಶುದ್ಧಿ ಮಾಡ್ಕೊಳ್ಳೋ ಮೂಲಕ ಶ್ರೋತೃಗಳು ಅವರವರ ಶರೀರವನ್ನು ಕೂಡ ಶುದ್ಧಿ ಮಾಡ್ಕೊಳ್ಳೋಕ್ಕೆ ಆಗತ್ತೆ ಅನ್ನುವ ಕಾರಣಕ್ಕಾಗಿ ನನ್ನ ಬುದ್ಧಿಗೆ ಪ್ರೇರಿತವಾಗಿ ಭಗವಂತ ಯಾವ ರೀತಿಯಾಗಿ ನುಡಿಸ್ತಾನೋ ಹಾಗೆ ರಾಯರ ಒಂದು ಮಹಾತ್ಮೆಯನ್ನು ಹೇಳಕ್ಕೆ ನಾನು ಪ್ರಯತ್ನ ಪಡ್ತೇನೆ. ರಾಘವೇಂದ್ರ ಸ್ತೋತ್ರ ಅಂತ ರಾಯರ ಮಹಾತ್ಮೆಯನ್ನ ನಮಗೆ ಸಂಪೂರ್ಣ ಅಲ್ಲದಿದ್ರು ಕೂಡ ಒಂದು ಹಂತದವರೆಗೆ ನಮಗೆ ಅರ್ಥ ಆಗ್ಲಿಕ್ಕೆ ಅಥವಾ ನಮಗೆ ವಿಷಯ ಸಿಕ್ಕಿದೆ ಅಂತಂದ್ರೆ ಅದು ರಾಯರ ಸ್ತೋತ್ರದಿಂದ ಅಂತ ನಾವು ಹೇಳಬೇಕಾಗ್ತದೆ. ಯಾಕಂದ್ರೆ ಅಪ್ಪಣ್ಣಾಚಾರ್ಯರು ಅತ್ಯಂತ ಭಕ್ತಿ ಮಾಡಿದಂತಹ ಶಿಷ್ಯರವರು. ಅವರು ಅವರ ರಾಘವೇಂದ್ರ ಸ್ವಾಮಿಗಳ ಇದ್ದಾಗಲೇನೆ ರಾಯರ ಸ್ತೋತ್ರ ಮಾಡಿದಂಥದ್ದು ಇದು ಸಂದರ್ಭ. ರಾಯರಿನ್ನೇನು ಆ ವೃಂದಾವನಸ್ಥರಾಗಬೇಕು. ಆಗ ಅಪ್ಪಣ್ಣಾಚಾರ್ಯ ಅಲ್ಲಿ ಇರೋದಿಲ್ಲ, ಅವರು ತಮ್ಮ ಮನೆಯಲ್ಲೇ ಇರ್ತಾರೆ, ನದಿಯ ಆ ದಡದಲ್ಲಿ ಇರುತ್ತೆ. ಆದರೆ ಅಪ್ಪಣ್ಣಾಚಾರ್ಯ ಗೊತ್ತಾಗ್ಬಾರ್ದು ಅನ್ನೋ ಕಾರಣಕ್ಕೆ ಏನೋ ಬಹುಶಃ ಆ ಸಂದರ್ಭದಲ್ಲಿ ನದಿಯೂ ಕೂಡ ತುಂಬಾ ಹರಿ ಹರಿತಾ ಇರುತ್ತೆ. ಆದರೂ ಅಪ್ಪಣ್ಣಾಚಾರ್ಯರಿಗೆ ಗೊತ್ತಾಗತ್ತೆ, ಇನ್ನೇನು ರಾಯರು ವೃಂದಾವನಸ್ಥಾಗ್ತಾ ಇದ್ದಾರೆ, ನನ್ನ ಕಣ್ಣಿಗೆ ಗೋಚರ ಆಗೋದಿಲ್ಲ ಅನ್ನೋದನ್ನ ಅವ್ರ ಗಮನಕ್ಕೆ ಬಂದಾಗ ಇಡೀ ಆಕಾಶವೇ ಕಳಸಿ ಬಿದ್ದ ಹಾಗೆ ಆಗಿತ್ತು ಅವ್ರಿಗೆ. ಓಡೋಡ್ ಬರ್ತಾರೆ, ರಾಯರನ್ನು ಬಿಟ್ಟರೆ ಸಾಧ್ಯನೇ ಇಲ್ಲ ಅನ್ನುವ ಮಟ್ಟಿಗೆ ಅಪ್ಪಣ್ಣಾಚಾರ್ಯ ಇರ್ತಾರೆ. ಅವ್ರ ಮನೆಯಿಂದ ಹೊರಟಾಗ ಅವರ ಬಾಯಲ್ಲಿ ಬಂದಂಥದ್ದು ಸ್ತೋತ್ರ, ರಾಯರ ಬಗ್ಗೆ ಬಂದಂತಹ ಸ್ತೋತ್ರ, ಅದೇ ರಾಘವೇಂದ್ರ ಸ್ತೋತ್ರ ಅಂತ ಆಗಿದೆ. ರಾಘವೇಂದ್ರ ಸ್ತೋತ್ರ ಇದು rayara mahimeಯನ್ನ ಸ್ಫುಟವಾಗಿ ತೋರಿಸುವಂತಹ ಸ್ತೋತ್ರ ಇದು. ಪ್ರತಿಯೊಂದು ಶ್ಲೋಕ ಕೂಡ ಅಪ್ಪಣ್ಣಾಚಾರ್ಯರು ತಾವು ಕೂತು ಒಂದು ಕಡೆ ರಾಯರ ಬಗ್ಗೆ ಬರಿಬೇಕು ಅಂತ ಬರ್ದಿದ್ದಲ್ಲ, ಆ ಕ್ಷಣದಲ್ಲಿ ಭಗವಂತನ ಅನುಗ್ರಹದಿಂದ ಏನು ಪ್ರೇರಿತವಾಯಿತೋ ಅಷ್ಟೂ ವಿಚಾರವೂ ಕೂಡ ಸ್ತೋತ್ರ ರೂಪವಾಗಿ ಬಂತು. ಹೇಗೆ ಮಧ್ವಾಚಾರ್ಯರು ಆ ನೈವೇದ್ಯ ಮಾಡುವ ಕಾಲಕ್ಕೆ ಬಹಳ ಹೊತ್ತಾಯ್ತು, ಬರ್ಲಿಲ್ಲ, ಹೊರಗೆ ಬಂದಿಲ್ಲಲ್ಲ ಆಚಾರ್ಯರು ಅಂತ ಹೇಳಿ ತ್ರಿವಿಕ್ರಮ ಪಂಡಿತಾಚಾರ್ಯಗೆ ಅನಿಸ್ತು. ತ್ರಿವಿಕ್ರಮ ಪಂಡಿತಾಚಾರ್ಯ ಯಾಕೆ ಬಂದಿಲ್ಲ ಇವರು ಅಂತ ಅನ್ಕೊಂಡು ಒಂದು ಸಣ್ಣ ಕಿಂಡಿಯಿಂದ ನೋಡ್ಲಿಕ್ಕೆ ಹೋಗ್ತಾರೆ. ಮಧ್ವಾಚಾರ್ಯರು ಮೂರು ಅವತಾರಗಳಿಂದ ಹನುಮ, ಭೀಮ, ಮಧ್ವ ಅನ್ನುವ ರೂಪವನ್ನ ಉಪಾಸನೆ ಮಾಡ್ತಾ ಅಲ್ಲಿ ನೈವೇದ್ಯ ಮಾಡ್ತಾ ಇರ್ತಾರಂತೆ. ಅದನ್ನ ನೋಡಿ ಬಹಳ ಆಶ್ಚರ್ಯ ಆಗಿ ಅವ್ರ ಬಾಯಿಂದ ಬಂದದ್ದು ವಾಯುಸ್ತುತಿ ಅಂತ. ಅದ್ಯಾವುದು ಕೂಡ ಆ ಪೂರ್ವಾರ್ಜಿತವಾದದ್ದಲ್ಲ. ಹಾಗಾಗಿ ಆ ವಾಯುಸ್ತುತಿಯನ್ನ ವೇದ ಸಮಾನ ಅಂತ ಹೇಳುತ್ತೇವೆ. ಅದೇ ರೀತಿಯಾಗಿ ರಾಯರ ಸ್ತೋತ್ರವೂ ಕೂಡ ತತ್ಕ್ಷಣದಲ್ಲಿಯೇ ಬಹಳ ಉದ್ವೇಗದಿಂದ, ಬಹಳ ಒಂದು ರಾಯರ ಕಳ್ಕೊಂತೇನೆ ಅನ್ನುವ ದೃಷ್ಟಿ ಇದ್ದಾಗ ತಾವು ತಮ್ಮ ಬಾಯಲ್ಲಿ ಬಂದಂತಹ ಸ್ತೋತ್ರ ರಾಯರ ಸ್ತೋತ್ರ. ನಾವೇನು ಈ ರಾಯ ರಾಯ ಸ್ತೋತ್ರವನ್ನ ಪಾರಾಯಣ ಮಾಡುತ್ತೇವೆ, ಅದರಿಂದ ಅನೇಕ ಜನಗಳಿಗೆ ಬಹಳ ರೀತಿಯ ಅನುಕೂಲಗಳಾಗಿದೆ. ಅಂಥದ್ದೇನಿದೆ ರಾಯರ ಸ್ತೋತ್ರದಲ್ಲಿ ಅಂತ ಹೇಳ್ತಾ ಹೋದ್ರೆ ಇಡೀ ದಿನ ಅದು ಮುಗಿಯೋದಿಲ್ಲ. ರಾಯರ ಭಕ್ತರಿಗೆ ರಾಯರ ಮಹಾತ್ಮೆಯನ್ನ ಅನೇಕ ಬಾರಿ ಕೇಳಿರ್ತೀರಿ. ಪುನಃ ಪುನಃ ಕೇಳೋದ್ರಿಂದ ಪುರಂತಿ ಮಾಂ ಪಾಂಸವಹ, ರಾಯರ ಒಂದು ಪಾದದ ಧೂಳಿಗಳು ನಮ್ಮನ್ನ ರಕ್ಷಣೆ ಮಾಡ್ತಾ ಇರುತ್ತೆ ಅಂತ ನಾವು ಚಿಂತನೆ ಮಾಡಬೇಕಾಗತ್ತೆ. ಒಂದೆರಡು ಶ್ಲೋಕಗಳನ್ನ ನಾವು ನೋಡೋದು ಅಂತಾದ್ರೆ, ಆರಂಭದಲ್ಲಿ ರಾಯರನ್ನ ಸ್ತೋತ್ರ ಮಾಡುವಾಗ ಯಾವುದೇ ಒಂದು ಶ್ಲೋಕವನ್ನ ಸ್ತೋತ್ರವನ್ನು ಮಾಡುವಾಗ ಮಂಗಳಾಚರಣೆ ಅಂತ ಮಾಡ್ತಾರೆ. ಕಾರಣ ಇಷ್ಟೇ, ಯಾವುದೇ ಒಂದು ಗ್ರಂಥವನ್ನು ಸಮಾಪ್ತಿ ಆಗ್ಬೇಕು ಅಂತ ಆದ್ರೆ ಅಲ್ಲಿ ಮಂಗಳಾಚರಣೆ ಮುಖ್ಯ, ನಿರ್ವಿಘ್ನವಾಗಿ ಪರಿಸಮಾಪ್ತಿ ಆಗಬೇಕು ಅಂತ. ಆದರೆ ಅಪ್ಪಣ್ಣಾಚಾರ್ಯರಿಗೆ ಒಂದು ಗ್ರಂಥ ರಚನೆ ಮಾಡ್ಬೇಕು ಅಂತ ಹೊರಟಿದ್ದಲ್ಲ, ಅದಾಗೆ ಬಂದದ್ದು. ಆದರೂ ಅಲ್ಲಿಯೂ ಕೂಡ ಮಂಗಳಾಚರಣೆ ಆಗತ್ತೆ. ಯಾವತ್ತೂ ಕೂಡ ನಾವು ಒಳ್ಳೆ ಕೆಲಸ ಮಾಡಬೇಕಾದ್ರೆ ದೇವರನ್ನ ನಮಸ್ಕಾರ ಮಾಡಿ ದೇವರನ್ನ ಅನುಗ್ರಹ ತಗೊಂಡು ಹೋಗ್ಬೇಕು. ಇದು ಮಂಗಳಾಚರಣೆ ಅಂತ. ಯಾಕೆ ನಮಸ್ಕಾರ ಮಾಡಬೇಕು ಅಂತಂದ್ರೆ ನಮಗೆ ಮುಂದೆ ಬರಬಹುದಾದಂತಹ ನಾನಾ ವಿಧವಾದ ಆಪತ್ತುಗಳು ಅವೆಲ್ಲ ಪರಿಹಾರ ಮಾಡುತ್ತೆ ಇದು ಭಗವಂತನ ನಮಸ್ಕಾರ ಮಾಡುವ ಮೂಲಕ. ಅದನ್ನು ಮಂಗಳಾಚರಣೆ ಅಂತ ಕರೀತಾರೆ. ಹಾಗೆ ಆಚಾರ್ಯ ಅಪ್ಪಣ್ಣ ಆಚಾರ್ಯರು ಕೂಡ ಸ್ತೋತ್ರ ಮಾಡ್ತಾ ಇದ್ದಾರೆ. ಶ್ರೀ ಪೂರ್ಣಬೋಧ ಗುರುತೀರ್ಥ ಪಯೋಬ್ಧಿಪಾರ ಕಾಮಾರಿ ಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಪೂರ್ವೋತ್ತರಾಮಿತ ತರಂಗ ಚರತ್ಸು ಹಂಸ ದೇವಾಲಿ ಸೇವಿತ ಪರಾಂಘ್ರ ಪಯೋಜ ಲಗ್ನ. ಈ ರೀತಿಯಾಗಿ ಈ ರಾಘವೇಂದ್ರ ಸ್ತೋತ್ರ ಆರಂಭ ಆಗ್ತದೆ. ಇದಕ್ಕೆ ರಾಯರ ಸ್ತೋತ್ರ ಅಂತ ನಾವು ಹೇಳಿದ್ರು ಕೂಡ ರಾಯರ ಸ್ತೋತ್ರದಲ್ಲಿ ಎರಡು ರೀತಿ. ಒಂದು, ಪ್ರತಿಯೊಂದು ಶ್ಲೋಕವೂ ಕೂಡ ಭಗವತ್ ಪರವಾಗಿ ಅರ್ಥ, ಮೂಲವಾಗಿ ಭಗವತ್ ಪರವಾಗಿ ಅರ್ಥ. ಇನ್ನೊಂದು ರೀತಿಯ ಅರ್ಥ ರಾಯರ ಪರವಾಗಿ ಅರ್ಥ. ನಾವು ರಾಯರು ಅಂತಂದ ತಕ್ಷಣ ನಮಗೆ ಅಹ್ ಯಾವುದೋ ಒಂದು ವಿಶಿಷ್ಟವಾದಂತಹ ಶಕ್ತಿ ಅಂತ ಅನ್ಕೊಂತೇವೆ, ಅದಲ್ಲ ಅಂತ ಸ್ಫುಟವಾಗುತ್ತೆ. ರಾಯರಲ್ಲಿ ಅವ್ರು ಹೇಳ್ತಾರೆ, ನನ್ನಲ್ಲಿ ಪ್ರಾಣದೇವರ ವಿಶೇಷ ಸನ್ನಿಧಾನ, ನಾನೇನಾದ್ರೂ ಮಾಡಿದ್ದೆ ಅದು ಪ್ರಾಣದೇವರ ಅನುಗ್ರಹ, ಪ್ರಾಣದೇವರು ಭಗವಂತ ಪ್ರೇರಿತ ಆಗಿ ಅಂತ ಹೇಳ್ತಾರೆ. ಹಾಗೆ ಈ ಶ್ಲೋಕ ಮಂಗಳಾಚರಣೆಯಲ್ಲೂ ಕೂಡ ರಾಯರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಅವರ ಮಾತು ಅವರೆಲ್ಲವೂ ಕೂಡ ಗಂಗೆಯ ಎಷ್ಟು ಪವಿತ್ರ ಇದೆಯೋ ಹಾಗೆ ಆ ಪವಿತ್ರತೆ ಇದೆ ಅಂತ ಹೇಳ್ತಾ ಹೋಗ್ತಾರೆ. ಹೀಗೆ ರಾಯರನ್ನ ಸ್ತೋತ್ರ ಮಾಡುವಾಗ ನಾವು ಕೇವಲ ರಾಯರಂತ ಚಿಂತನೆ ಮಾಡಬಾರದು. ಯಾವತ್ತೂ ಕೂಡ ರಾಯರಿಗೆ ಅದಿಷ್ಟ ಆಗೋದಿಲ್ಲ. ರಾಯರು ಅವರ ಒಳಗಿರುವಂತಹ ಪ್ರಾಣದೇವರು ನಮಗೆ ಭಗವಂತನ ಅನುಗ್ರಹದಿಂದ ನಮಗೆ ಅನುಕೂಲ ಮಾಡ್ತಾ ಇದ್ದಾರೆ ಅಂತ. ಇವು ಚರಾಚರ ಜಗತ್ತಿನಲ್ಲಿ ಒಂದು ಪ್ರಾಣಿ ಉಸಿರಾಡುತ್ತಿದೆ, ಪ್ರಾಣಿ ಬದುಕಿದೆ ಅಂತಂದ್ರೆ ಅದು ಕೇವಲ ಪ್ರಾಣದೇವರ ಅನುಗ್ರಹದಿಂದ, ಮತ್ತಾರ ಅನುಗ್ರಹದಿಂದ ಅಲ್ಲ. ಆ ಪ್ರಾಣದೇವರಿಗೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿಗೆ ಭಗವಂತನ ಅನುಗ್ರಹ ಅಂತ. ಪುರಾಣಗಳಲ್ಲಿ ಒಂದು ಕಥೆ ಬರುತ್ತೆ. ಏನು ಅಂದ್ರೆ, ದೇವತೆಗಳಲ್ಲಿ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ತುಂಬಾ ಚರ್ಚೆ ಆಗತ್ತೆ. ತುಂಬಾ ಚರ್ಚೆ ಆದ ಮೇಲೆ ಅದು ಬ್ರಹ್ಮದೇವರಿಂದ ಹಿಡ್ಕೊಂಡು ಭಗವಂತನ ತನಕ ಹೋಗುತ್ತೆ. ನೀನೇ ತೀರ್ಮಾನ ಮಾಡಬೇಕು ಅಂತ ಭಗವಂತನ ಕೇಳಿದಾಗ ಆಗ ಭಗವಂತ ಹೇಳುತ್ತಾನೆ, ಹೌದಾ, ನೀವು ಶ್ರೇಷ್ಠ ಯಾರು ಗೊತ್ತಾಗ್ಬೇಕಾ ಅಂತ ಹೇಳಿ ಒಬ್ಬನನ್ನ ಮಲಗಿಸಿ ಅಲ್ಲಿ ಹೇಳ್ತಾನಂತೆ, ಈ ಶರೀರದಿಂದ ಒಬ್ಬೊಬ್ಬ ಅಭಿಮಾನಿ ದೇವರು ಹೊರಗಡೆ ಬನ್ನಿ ಅಂತ ಹೇಳ್ತಾರೆ. ಕಣ್ಣಿನ ಅಭಿಮಾನಿ ಹೊರಗೆ ಬಂದ್ರೆ ದೇಹ ಉಸಿರಾಡ್ತಾ ಇದೆ, ಕೈಕಾಲು ಅಲ್ಲಾಡ್ತಾ ಇದೆ, ಎಲ್ಲ ಆಗ್ತಾ ಇದೆ. ಸರಿ, ಕಣ್ಣಿನ ಅಭಿಮಾನ ಇದೆ, ಒಳಗೆ ಹೋದ್ರು ಕೈ ಕಾಲ ಅಭಿಮಾನಿ ಹೊರಗೆ ಬಂದ್ರು. ಹೀಗೆ ಪ್ರತಿಯೊಂದು ಶರೀರದ ಅಭಿಮಾನ ದೇವತೆ ಹೊರಗೆ ಬಂದ್ರೆ ಶರೀರ ಆರಾಮಾಗಿ ಉಸಿರಾಡುತ್ತಿದೆ. ಆಗ ಭಗವಂತ ಹೇಳ್ತಾನಂತೆ, ಎಲ್ಲಾ ಇಂದ್ರಿಯಾಭಿಮಾನಗಳು ಒಟ್ಟಿಗೆ ಇರ್ರಿ, ಪ್ರಾಣದೇವರು ಮಾತ್ರ ಹೊರಗೆ ಬರ್ಲಿ ಅಂದ್ರಂತೆ. ಆಗ ದೇವತೆ ಹೇಳ್ತಾರೆ, ದಯವಿಟ್ಟು ಬೇಡ ಅಂತ. ಯಾಕೆ ಅಂದ್ರೆ ಪ್ರಾಣ ಇಲ್ಲ ಅಂದ್ರೆ ನಾವ್ ಯಾರು ಏನು ಮಾಡಕ್ಕಾಗಲ್ಲ. ಎಲ್ಲಾ ದೇವಾನು ದೇವತೆಗಳಿಗೆ ಪ್ರಾಣರು ಮುಖ್ಯ ಪ್ರಾಣರು. ಹಾಗಾಗಿ ಮುಖ್ಯ ಪ್ರಾಣ ಜೀವೋತ್ತಮ ಅಂತ ಕರೆಸ್ಕೊಂತಾನೆ. ಎಲ್ಲಾ ದೇವತೆಗಳು ಇದೆಲ್ಲಾ ನಟನೆ ನಮ್ಮಂತಹ ಮನುಷ್ಯರಿಗೆ ಗೊತ್ತಾಗಬೇಕು ಅಂತ, ವಾಯುದೇವರ ಒಂದು ಶಕ್ತಿ ಎಷ್ಟು, ಅವರ ಮಹಾತ್ಮೆ ಎಂತದ್ದು ಗೊತ್ತಾಗ್ಬೇಕು ಅಂತ ಭಗವಂತನ ಸಂಕಲ್ಪ. ಹಾಗೆ ಅಂತಹ ಪ್ರಾಣದೇವರ ಸನ್ನಿಧಾನ ವಿಶೇಷವಾಗಿ ನಮ್ಮ ರಾಯರಲ್ಲಿ ಇತ್ತು. ಹಾಗಾಗಿ ಇಂತಹ ಎಲ್ಲಾ ಪವಾಡಗಳು ರಾಯರಲ್ಲಿ ನಡೆದಿದೆ. ಇದನ್ನು ರಾಯರಲ್ಲಿ ಪವಾಡ ಪುರುಷರನ್ನು ಕರಿಬಾರದು, ಪವಾಡ ಆಗುವಂತದ್ದು ಹೊರತು ಮಾಡುವಂಥದ್ದಲ್ಲ. ಹಾಗಾಗಿ ರಾಯರ ಸ್ತೋತ್ರದಲ್ಲಿ ಇಡೀ ನಮ್ಮಲ್ಲಿ ಇಡೀ ಶ್ಲೋಕ ಪೂರ್ತಿ ಇಡೀ ಗ್ರಂಥದಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಅವರ ಮಹಾತ್ಮೆ ಎಂಥದ್ದಿತ್ತು, ಅವರನ್ನ ಸ್ತೋತ್ರ ಮಾಡೋದ್ರಿಂದಾಗಿ ಅವರನ್ನ ನಾವು ಯಾವ ರೀತಿಯಾಗಿ ನಾವು ಪ್ರಾರ್ಥನೆ ಮಾಡ್ಕೋಬೇಕು ಅಂತ ಕೇಳ್ತಾರೆ. ನಾವೇನು ಹೇಳ್ತೇವೆ ಅಂದ್ರೆ, ಕಷ್ಟ ಕಾಲ ಬಂತು ಅಂತಂದ್ರೆ ರಾಯರೇ ನನಗಿಂತ ಅನುಗ್ರಹ ಮಾಡಿ ನಿಮ್ಗೆ ಆ ಅಭಿಷೇಕ ಮಾಡಿಸ್ತೇನೆ, ಇಂತಹ ಸೇವೆ ಮಾಡಿಸ್ತೇವೆ ಅಂತ. ರಾಯರಿಗೆ ಇದನ್ನು ತೃಪ್ತಿ ಆಗೋದೇ ಇಲ್ಲ. ರಾಯರಿಗೆ ನೀವು ನಾವು ಮಾಡುವಂತಹ ಯಾವ ಅಲ್ಪ ಸೇವೆ ಇದೆ ಅದು ಅವ್ರಿಗೆ ಬೇಕಾಗೇ ಇಲ್ಲ ಅವರು. ಯಾಕಂದ್ರೆ ಎಲ್ಲವನ್ನೂ ಅವರು ಉಳ್ಳವರು, ನಮ್ಗೆ ಅವ್ರು ಕೊಡುವವರು. ಅದರಿಂದ ಎಲ್ಲ ಒಂದ್ ಸಾವಿರ ರೂಪಾಯಿ ನಮಗ್ ದೊಡ್ಡ ವಿಚಾರ. ಲಕ್ಷ ಕೋಟಿ ಇದ್ದವನಿಗೆ ಅವನ ಹತ್ರ ಹೋಗಿ ನಾನು ಕೆಲಸ ಮಾಡ್ಕೊಟ್ಟು ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ಏನ್ ಬಂತ ಅವನಿಗೆ? ಹಾಗಾಗಿ ಇದ್ದವರಿಗೆ ಅದೇನು ಪ್ರಯೋಜನ ಇಲ್ಲ. ನಾವು ನಮ್ಮ ಮಂದ ಬುದ್ಧಿಗೆ ಹಾಗೆ ಮಾಡುತ್ತಾ ಇರುತ್ತೆ. ಶ್ರೀರಾಘವೇಂದ್ರ ಸಕಲ ಪ್ರದಾತ ಅಂತ ಹೇಳ್ತಾರೆ ಅಪ್ಪಣಾಚಾರ್ಯರು ರಾಯರ ಸ್ತೋತ್ರ ಹೇಳುವಾಗ. ಶ್ರೀರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜ ದ್ವಯ ಭಕ್ತಿ ಮಧ್ಯ ಅಗಾದ್ರಿ ಸಂಭೇದನ ದೃಷ್ಟಿ ವಜ್ರ ಕ್ಷಮಾ ಸುರೇಂದ್ರೋ ಅವತು ಮಾಂ ಸದಾಯಂ ಅಂತ ಹೇಳುತ್ತಾರೆ. ರಾಘವೇಂದ್ರರಲ್ಲಿ ಎಲ್ಲವನ್ನೂ ಕೊಡುವ ಸಾಮರ್ಥ್ಯ ಇದೆ. ಆಚಾರ್ಯ ಎಲ್ಲವನ್ನು ಕೊಡ್ತಾರೆ, ಮೋಕ್ಷ ಕೊಡ್ತಾರ? ಖಂಡಿತವಾಗಿ ಮೋಕ್ಷ ಕೊಡ್ತಾರೆ. ಮೋಕ್ಷ ಕೊಟ್ಟಂತ ಉದಾಹರಣೆ ಚಿತ್ರದುರ್ಗದಲ್ಲಿ ನಡೆದಿದೆ. ನೀರಿನ ತಿಮ್ಮಣ್ಣ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನು ಚಿತ್ರದುರ್ಗಕ್ಕೆ ರಾಯರು ಬಂದಾಗೆಲ್ಲ ತೀರ್ಥ ತಗೋಕರ್ ಮಂತ್ರ ತಗೋಕರ್ ಬಂದಾಗ ಎಲ್ರು ಅದು ಬೇಕು, ಇದು ಬೇಕು, ಆರೋಗ್ಯ ಬೇಕು, ಮತ್ತೊಂದ್ ಬೇಕು ಅಂತ ಕೇಳೋರು ಎಲ್ಲರೂ. ಇವನು ಮಾತ್ರ ಏನು ಕೇಳ್ತಾ ಇದ್ದಿಲ್ಲ ಅಂತ ಬಹಳ ಸಲ ಗಮನಿಸಿದ್ರು ರಾಯರು. ಏನಪ್ಪಾ ಪರಿಸರ ಬರುತ್ತೆ, ಇಷ್ಟೆಲ್ಲ ಸೇವೆ ಮಾಡ್ತೀಯಾ, ನಿಂಗೇನ್ ಕೇಳಿಲ್ವಲ್ಲ ನೀನು ಅಂತ. ಸ್ವಾಮಿ ನನಗೆ ಎಲ್ಲ ಇದೆಲ್ಲ ಬೇಡ, ನನಗೆ ನಂಗೆ ಮೋಕ್ಷ ಬೇಕು ಅಂತ. ಮೋಕ್ಷ ಬೇಕಾ ಅಂತ ಸ್ವಲ್ಪ ರಾಯರು ಮುಗುಳ್ನಕ್ರಂತೆ. ಅಕ್ಕಪಕ್ಕದವರೆಲ್ಲ ಅಪಹಾಸ್ಯ ಮಾಡಿದ್ರು, ಹೋಗೋಗು ರಾಯರ ಹತ್ರ ಹೋಗಿ ಮೋಕ್ಷ ಕೇಳ್ತೇನೆ, ಅಂತಸ್ ಕೊಡು, ಅದ್ ಕೊಡು, ಇದು ಕೊಡೋದು ಬಿಟ್ಟು ಸನ್ಯಾಸಿ ಹತ್ರ ಹೋಗಿ ಏನ್ ಕೇಳೋ ಗೊತ್ತಾಗಲ್ಲ ಅವನಿಗೆ, ಹಾಗೆ ಎಲ್ಲ ಬೈತಾರೆ. ರಾಯರು ಮುಗುಳ್ನಕ್ತಾರೆ. ಮತ್ತೊಮ್ಮೆ ಬಾರಿಯಲ್ಲಿ ಬಂದಾಗ ಹೀಗೆ ಕೇಳ್ತಾರೆ, ತಿಮ್ಮಣ್ಣ ನಿಂಗೆ ಏನ್ ಬೇಕಪ್ಪ ಮತ್ತೆ ಅಂತ. ಸ್ವಾಮಿ ನಂಗೆ ಏನು ಲೌಕಿಕ ಆಸಕ್ತಿ ಇಲ್ಲ, ನಂಗೆ ಮೋಕ್ಷ ಅಷ್ಟೇ ಬೇಕು ಅಂತ. ಹೌದಾ? ರಾಯರು ತುಂಬಾ ಗಮನಿಸಿದ್ದಾರೆ. ಆಯ್ತು ನಿಂಗೆ ಮೋಕ್ಷ ಕೊಡ್ತೀನಿ ಹೋಗು ಅಂತ ಹೇಳಿದ್ರು. ಒಂದ್ ದಿವಸ ನಿರ್ಣಯ ಮಾಡಿದ್ರು ದಿನವನ್ನ, ಇಂಥ ಸ್ಥಳ ಅಂತ. ಆಗಿನ ರಾಜರೆಲ್ಲ ಇದ್ರು, ಎಲ್ಲ ಗುಸು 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 ಮಾತು, ರಾಯರು ಮೋಕ್ಷ ಕೊಡ್ತಾರಂತೆ, ರಾಯರು ಮೋಕ್ಷ ಕೊಡ್ತಾರೆ, ಏನ್ ಕೊಡಕ್ ಸಾಧ್ಯ, ಭಗವಂತ ಬಿಟ್ಟು ಬೇರೆ ಕೊಡಕ್ ಸಾಧ್ಯನೇ ಇಲ್ಲ ಅಂತ ತಿಳಿದವರು, ಅಜ್ಞಾನಿ ಎಲ್ರು ಕೂಡ ರಾಯರ ಅಪಹಾಸ್ಯ ಮಾಡೋರೆ. ಒಬ್ಬ ಒಳ್ಳೆ ವ್ಯಕ್ತಿ ಇದ್ದಾನೆ ಅಂತಂದ್ರೆ ಅಲ್ಲಿ ಕೆಟ್ಟ ವ್ಯಕ್ತಿ ಇರೋಕ್ ಸಾಧ್ಯ ಬಹಳಷ್ಟು ಜಾಸ್ತಿ. ರಾಯರ ಕಾಲದಲ್ಲೂ ಕೂಡ ಹಾಗೆ ರಾಯರನ್ನ ಹೊಗಳುವವರು, ರಾಯರನ್ನ ಮಹಾತ್ಮೆ ತಿಳಿದವರು ಅನೇಕರು. ಅದಕ್ಕಿಂತ ಎರಡರಷ್ಟು ರಾಯರ ಬಗ್ಗೆ ಅಪಹಾಸ್ಯ ಮಾಡೋರೇ ಇದ್ರು. ಕೊನೆಗೆ ಒಂದು ದಿನ ಬಂತು, ಸಿದ್ಧತೆ ಮಾಡಿದ್ರು, ಕಟ್ಟಿಗೆ ಗಿಟ್ಟಿಗೆ ಎಲ್ಲವನ್ನು ಸಿದ್ಧ ಮಾಡಿ, ಈ ಅಲ್ಲಿ ನಿಂತ್ಕೋ ನೀನು, ಇಷ್ಟು ಹೈಟ್ ಅಲ್ಲಿ ಹಾಕಿದ್ದಾರೆ, ಕೆಳಗೆ ಬೆಂಕಿ ಹಚ್ತೀನಿ, ನೀನ್ ಮೇಲೆ ನಿಂತ್ಕೊ ಮೋಕ್ಷಕ್ಕೆ ಹೋಗ್ತೀನಿ ಅಂತ ಎಲ್ಲ ಆಡ್ಕೊಂಡ್ರು. ಜೀವಂತ ಸುಡ್ತಾ ಇದಾರೆ ರಾಯರವನ್ನ, ಮೋಕ್ಷಕ್ಕೆ ಕಳಿಸ್ತಾರೆ ಅಂತ ಹೇಳ್ತಾರೆ. ಇನ್ನು ಮೋಕ್ಷಕ್ಕೆ ಹೋದ್ ಕಾಣಿಸುತ್ತಾ? ಬರೇ ಬುಟಾಟಿಕೆ. ಈಗೆಲ್ಲ ರಾಯರನ್ನ ಆಡ್ಕೊಳ್ಳೋರು ಜಾಸ್ತಿ. ನೋಡ್ತಾ ಇದ್ರೆ ರಾಯರು ಪ್ರತ್ಯಕ್ಷವಾಗಿ ಅವರನ್ನ ಮೋಕ್ಷಕ್ಕೆ ಕಳಿಸುವಂತ ಕಣ್ಣಾರೆ ಕಂಡವರಿದ್ದಾರೆ. ಇದು ಕಥೆ. ಇದು ಈಗ ನಾವೆಲ್ಲ ನೋಡಿದಂತಹ ವಿಚಾರ, ಕೇಳಿದಂತಹ ವಿಚಾರಗಳು. ಆದ್ರೆ ಏನ್ ತಾತ್ಪರ್ಯ ಏನು ಅಂದ್ರೆ, ರಾಯರಿಗೆ ಮೋಕ್ಷ ಕೊಡುವ ಸಾಮರ್ಥ್ಯನೂ ಇದೆ ಅಂತ ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖ ಏನು ಅಂದ್ರೆ, ಮೋಕ್ಷ ಕೊಡುವವನು ಯಾರು? ಭಗವಂತ ಬಿಟ್ರೆ ಇನ್ನೊಬ್ಬರಿಲ್ಲ. ಇನ್ನೊಬ್ಬರು ಇದ್ದಾರೆ ಅಂದ್ರೆ ಭಗವಂತ ಇಚ್ಛೆ ಇದ್ರೆ ಲಕ್ಷ್ಮೀ ದೇವಿ ಕೊಡುತ್ತಾಳೆ. ಲಕ್ಷ್ಮೀ ದೇವಿಗೂ ಆ ಬಿಟ್ಟರೆ ವಾಯುದೇವರು ಕೊಡ್ತಾರೆ. ಅದು ಭಗವಂತನ ಇಚ್ಛೆ, ಲಕ್ಷ್ಮೀ ಪ್ರೇರಣೆ ಇದ್ರೆ ವಾಯುದೇವರು ಕೊಡ್ತಾರೆ, ಮತ್ತಾರು ಕೊಡುವ ಸಾಮರ್ಥ್ಯ ಇಲ್ಲ. ರಾಯರು ಹೇಗ್ ಕೊಟ್ರು ಅಂತ ಪ್ರಶ್ನೆ ಬರುತ್ತೆ. ಅದಕ್ಕೆ ನಾವು ಮೊದಲೇ ಹೇಳಿದ್ದು, ರಾಯರು ಇಷ್ಟೆಲ್ಲ ಕೊಡ್ತಾ ಇದ್ದಾರೆ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ರಾಯರಲ್ಲಿ ವಾಯುದೇವರ ಸನ್ನಿಧಾನ ವಿಶೇಷವಾಗಿತ್ತು. ಅದು ಬಹಳ ಹ್ಮ್ ಹೇಳಕ್ ಸಾಧ್ಯವಾದದ್ದು, ಅಷ್ಟು ವಿಶೇಷವಾದಂತಹ ಸನ್ನಿಧಾನ ಇತ್ತು. ಹಾಗಾಗಿ ಅಲ್ಲಿ ವಾಯುದೇವರು ಇದ್ದು ಕೊಟ್ಟರು ಹೊರತು ರಾಯರು ಕೊಟ್ಟಿದ್ದಲ್ಲ. ರಾಯರಿಗದು ಇಷ್ಟನೂ ಆಗೋದಿಲ್ಲ. ರಾಯರು ಹೇಳುತ್ತಾರೆ ಎಲ್ಲವೂ ಕೂಡ ವಾಯುದೇವರು ಮಾಡ್ತಾರೆ ಅಂತ. ಹಾಗಾಗಿ ನಾವು ಆ ಮೋಕ್ಷವನ್ನು ಕೂಡ ವಾಯುದೇವರೇ ಕೊಟ್ಟಿದ್ದು ಅಂತ ನಾವು ಅರ್ಥ ಮಾಡಬೇಕು. ಹಾಗಾಗಿ ರಾಯರನ್ನ ರಾಘವೇಂದ್ರ ಸಕಲ ಪ್ರದಾತ. ನೀವು ಲೌಕಿಕ ಆಸಕ್ತಿ ಕೇಳ್ತಾರೆ, ಲೌಕಿಕವಾದ ವಿಚಾರವನ್ನು ಕೊಡ್ತಾರೆ. ಪಾರಮಾರ್ಥಿಕವಾಗಿ ಬೇಕಾ? ಪಾರಮಾರ್ಥಿಕ ಏನು ಪಾರಮಾರ್ಥಿಕ? ನನಗೆ ತತ್ವಜ್ಞಾನ ಬೇಕು, ನನಗೆ ಭಗವಂತನ ತಿಳಿಬೇಕು ಅನ್ನುವಂತಹ ವಿಚಾರವನ್ನ ನಾವು ಕೇಳಿದ್ರೆ ಖಂಡಿತ ಕೊಡ್ತಾರೆ. ಸ್ವಾಮಿ ನನಗೆ ಮನೆ ಇಲ್ಲ, ನನಗೆ ಮನೆ ಬೇಕು, ಅನುಗ್ರಹ ಮಾಡಿ ಅಂತಂದ್ರೆ ಅನೇಕರು ಆ ತರ ಅನುಕೂಲ ಇದೆ. ಅನೇಕರು ವೈದ್ಯ ಲೋಕದಲ್ಲಿದ್ದಾಗ ವೈದ್ಯರು ಕೂಡ ಕೈ ಚೆಲ್ಲಿದ್ರೆ ಅದನ್ನೂ ಕೂಡ ರಾಯರ್ ಅವರಿಗೆಲ್ಲ ಅನುಭವ ಏನು ಅಂದ್ರೆ, ಅನೇಕರು ಹೇಳ್ತಾರೆ ನನಗೆ ಇಂತಹ ಒಂದು ಸಮಸ್ಯೆ ಇತ್ತು, ಕೈ ಇದು ಒಂದು ಆಪರೇಷನ್ ಮಾಡಿದ್ರು, ಇನ್ನು ಬದುಕಲ್ಲ ಅಂತ ಹೇಳಿದ್ರು. ಆದ್ರೆ ರಾಯರ್ ಕನ್ಸಲ್ ಬಂದು ನನಗೆ ಏನೋ ಒಂದು ಕೈ ಮೇಲೆ ತಲೆ ಇಟ್ಟಂಗಾಗಿದೆ, ಅವರು ವಾಸಿ ಆಗತ್ತೆ ಅಂತ ಹೇಳಿದ್ರು, ನೋಡ್ರ ಬೆಳಗ್ಗೆ ಎದ್ರು ವಾಸಿ ಆಗಿದೆ ಅಂತ ಹೇಳ್ತಾರೆ. ಇದು ನಾವು ರಾಯರ ಬಗ್ಗೆ ಹೇಳ್ತಾ ಹೋದ್ರೆ ಅನೇಕ ಈ ತರ. ಹಾಗಾಗಿ ರಾಯರು ಸಕಲ ಪ್ರದಾತ ಅಂದ್ರೆ ಸಕಲ ಶಬ್ದಕ್ಕೆ ಎಲ್ಲ ಅಂತ ಅರ್ಥ, ಒಂದೂ ಬಿಡದೆ ಅಂತ ಅರ್ಥ. ಹಾಗಾಗಿ ನೀವೇನಕ್ಕೆ ಬೇಕಾದ್ರೆ ಕೇಳಿ, ಪರೀಕ್ಷೆ ಮಾಡ್ಲಿಕ್ಕೆ ಬೇಕಾದ್ರೂ ಕೇಳಿ, ರಾಯರು ಕೊಡ್ತಾರೆ. ಅಂದ್ರೆ ರಾಯರು ಕೊಡೋದು ಅಂತಂದ್ರೆ ನಿಮ್ಮಲ್ಲಿ ಆ ಯೋಗ್ಯತೆ ಇರಬೇಕು. ಸುಮ್ ಸುಮ್ನೆ ಎಲ್ಲರಿಗೂ ಕೊಡೋದಿಲ್ಲ ಯಾವತ್ತೂ ಕೂಡ. ನಮ್ಮಲ್ಲಿ ನಮ್ಮಲ್ಲಿ ಯೋಗ್ಯತೆ ಇರಬೇಕು, ರಾಯರನ್ನ ಕೇಳುವಂತ ಭಕ್ತಿಯಿಂದ ಕೇಳಬೇಕು, ಅಂದ್ರೆ ರಾಯರು ಕೊಡ್ತಾರೆ. ನೋಡಿ ಬಿಡೋಣ ಅಂತ ನಾವು ಏನಾದ್ರೂ ಪರೀಕ್ಷೆ ಮಾಡಕ್ಕಂತ ಹೋದ್ರೆ ಪರೀಕ್ಷೆ ಮಾಡೋ ದೃಷ್ಟಿ ಇರಬಾರದು ಯಾವತ್ತು. ಅಲ್ಲಿಗೂ ಕೂಡ ಪರೀಕ್ಷೆ ಮಾಡೋದು ಅನೇಕರಿಗೂ ಕೂಡ ರಾಯರು ಅನುಗ್ರಹ ಮಾಡಿದ್ದಾರೆ. ಯಾಕೆ ಇದೆಲ್ಲ ಆಗತ್ತೆ ರಾಯರಲ್ಲಿ? ರಾಘವೇಂದ್ರರು ಸಕಲ ಪ್ರದಾತ ಅಂತ ಹೇಳ್ತಾರೆ. ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯ ಅಂತ ಯಾರ್ಯಾರು ಕೊಡ್ತಾರೆ ಅವರು? ತಮ್ಮಲ್ಲಿ ಯಾರು ಭಕ್ತಿ ಮಾಡ್ತಾರೋ, ತಮ್ಮ ಪಾದದಲ್ಲಿ ಯಾರು ಭಕ್ತಿ ಮಾಡ್ತಾರೋ ಅವರಿಗೆ ಮಾತ್ರ ಕೊಡ್ತಾರೆ. ಅಲ್ಲ ಆಚಾರ್ಯ, ಬೇರೆಯವರು ಕೊಡಬಾರ್ದಾ? ಯಾಕೆ ಹೀಗೆ? ನಾವು ಮನೇಲಿ ಊಟ ಮಾಡ್ತಾ ಇರ್ತೇವೆ, ಸುಮ್ ಸುಮ್ನೆ ದಾರಿಲಿ ಹೋಗೋನ್ ಕರೆದು ಊಟಕ್ಕೆ ಹಾಕ್ತೀವಾ? ಯಾರು ಹಸಿವೆ ಅಂತ ಕೇಳ್ತಾರೋ ಅಂತವ್ರು ಕೊಡ್ತಾರೆ. ಹಸಿವೆ ದಾ ಭಿಕ್ಷೆಯನ್ನ ಬೇಡವನಿಗೆ ದೈನ್ಯತೆ ಇರುತ್ತೆ, ನಮ್ಮಲ್ಲಿ ಒಂದು ಅಭಿಮಾನ ಬರುತ್ತೆ ಅವನಿಗೆ. ಹಾಗಾಗಿ ಅವನು ನಾವು ಭಿಕ್ಷೆಯನ್ನು ಕೊಡ್ತೇವೆ. ಹಾಗೆ ರಾಯರಲ್ಲಿ, ರಾಯರಲ್ಲಿ ಅಂತಂದ್ರೆ ರಾಯರ ಅಂತರ್ಯಾಮಿಯಾಗಿ ವಾಯುದೇವರು, ಲಕ್ಷ್ಮೀದೇವಿ, ರಾಮದೇವರು, ಹೀಗೆ ನಾವು ಉಪಾಸನೆ ಮಾಡಬೇಕು. ಏನ್ ಕೊಡ್ತಾರೆ, ಎಷ್ಟು ಕೊಡ್ತಾರೆ ರಾಯರು? ಏನೋ ನಾವು ಕೇಳಿದ್ವು ಒಂದು ವಸ್ತು ಕೊಡ್ತಾರಾ? ಅಲ್ಲ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।